ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 58ನೇ ವಚನ ಓದಿಕೊಂಡು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಇದೇ. ನಿಮ್ಮ ಹಿರಿಯರು ಮನ್ನಾ ತಿಂದು ಸತ್ತರು. ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು ಎಂದು ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ರೊಟ್ಟಿ ಎಂಬುದಾಗಿ. ಈ ರೊಟ್ಟಿ ತಿನ್ನವನು ಎಂದಿಗೂ ಸಾಯುವುದಿಲ್ಲ, ಸದಾಕಾಲವು ಜೀವಿಸುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಹಾಗಾದರೆ ಆ ರೊಟ್ಟಿ ಯಾವುದೆಂಬುದು ನಾವು ವಾಕ್ಯದ ಮೂಲಕ ತಿಳಿದುಕೊಳ್ಳುವಂತವರಾಗೋಣ. ನಮ್ಮ ಹಿರಿಯರು ಮನ್ನಾ ತಿಂದು ಸತ್ತು ಹೋದರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಪರಲೋಕದಿಂದ ಇಳಿದು ಬಂದ ರೊಟ್ಟಿ ನಾನೇ ಆಗಿದ್ದೇನೆ, ನನ್ನನ್ನು ತಿನ್ನುವವರು ಸದಾಕಾಲ ಜೀವಿಸುವವರು ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ದೇಹಕ್ಕೆ ಬೇಕಾದಂತಹ ಆಹಾರವನ್ನು ನಾವು ತಿನ್ನುತ್ತೇವೆ. ಆದರೆ ನಮ್ಮ ನಿತ್ಯ ಜೀವಕ್ಕೆ ನಾವು ಜೀವಿಸಬೇಕಾದರೆ, ಪರಲೋಕ ರಾಜ್ಯದಲ್ಲಿ ನಾವು ವಾಸಿಸಬೇಕಾದರೆ, ತಂದೆಯ ಸಮ್ಮುಖದಲ್ಲಿ ನಾವು ಸಂತೋಷಿಸಬೇಕಾದರೆ, ನಮ್ಮ ಜೀವಿತದಲ್ಲಿ ಹಸಿವೆ ಆಗದಂತ ರೊಟ್ಟಿಯನ್ನು, ನಿತ್ಯ ಜೀವಕ್ಕೆ ಸೇರುವಂತ ರೊಟ್ಟಿ ಯೇಸು ಕ್ರಿಸ್ತನಾಗಿದ್ದಾನೆ. ಪರಲೋಕದಿಂದ ಆತನು ಇಳಿದು ಬಂದಿದ್ದಾನೆ. ಆತನನ್ನು ನಾವು ಸೇವಿಸುವಾಗ ನಿತ್ಯ ಜೀವವನ್ನು ಸೇರುತ್ತೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಇನ್ನೊಂದು ವಾಕ್ಯದಲ್ಲಿ ನೋಡುವಾಗ, ರೊಟ್ಟಿ ತಿಂದ ಮಾತ್ರದಿಂದ ಮನುಷ್ಯನು ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತುಗಳಿಂದ ಮನುಷ್ಯನು ಬದುಕುತ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಹಳಸಿ ಹೋಗುವಂತ ಆಹಾರಕ್ಕಾಗಿ ನಾವು ಕಷ್ಟಪಡುತ್ತಾ ಪ್ರಯಾಸ ಪಡ್ತಾ ಇದ್ದೇವಾ? ನಾವು ಯಾವ ಆಹಾರವನ್ನು ಕೂಡಿಸಿ ಇಟ್ಟುಕೊಳ್ಳುತ್ತಾ ಇದ್ದೇವೆ? ನಿತ್ಯ ಜೀವಕ್ಕಾಗಿ ನಮಗೆ ಬೇಕಾದಂತ ಆಹಾರವನ್ನು ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನ ವಾಕ್ಯವಾಗಿದೆ. ಯೇಸು ಕ್ರಿಸ್ತನು ನಮಗೆ ನುಡಿದಂತ ಪ್ರತಿಯೊಂದು ವಾಕ್ಯಗಳನ್ನು ನಾವು ಕೈಗೊಂಡು ನಡೆಯುವಾಗ, ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವಾಗ, ವಾಕ್ಯ ಏನನ್ನು ನುಡಿಯುತ್ತದೋ ಅದನ್ನು ನಾವು ಕೈಗೊಂಡು ನಡೆಯುವಾಗ ನಿತ್ಯ ಜೀವವನ್ನು ಸೇರುತ್ತೇವೆ. ಪರಲೋಕದಿಂದ ಇಳಿದು ಬಂದ ರೊಟ್ಟಿ ನಾನೇ ಆಗಿದ್ದೇನೆ, ಆ ರೊಟ್ಟಿ ತಿನ್ನುವನು ನಿತ್ಯ ಜೀವವನ್ನು ಸೇರುತ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ನಿತ್ಯ ಜೀವವನ್ನು ಸೇರಬೇಕಾದರೆ ಪರಲೋಕದ ರೊಟ್ಟಿಯನ್ನು ನಾವು ಸೇವಿಸಬೇಕು.
ಯೇಸು ಕ್ರಿಸ್ತನು ರೊಟ್ಟಿ ಆಗಿದ್ದಾನೆ ಎಂಬುದಾಗಿ ನೋಡುವಾಗ, ಆತನನ್ನು ನಾವು ಯಾವ ರೀತಿಯಾಗಿ ಸೇವಿಸಬೇಕೆಂಬುದಾಗಿ ನೋಡುವಾಗ, ಪ್ರತಿನಿತ್ಯವೂ ಯೇಸು ಕ್ರಿಸ್ತನ ವಾಕ್ಯಗಳನ್ನು ನಾವು ಓದುವಂತವರಾಗಬೇಕು. ಅದರಲ್ಲಿರ್ತಕ್ಕಂಥ ಎಲ್ಲ ಆಜ್ಞೆಗಳು ಕೈಗೊಂಡು ನಡೆಯುವಂತವರಾಗಬೇಕು. ನಮ್ಮ ಜೀವಿತದಲ್ಲಿ ಪ್ರತಿಯೊಂದು ಗುಣಲಕ್ಷಣಗಳು, ಯೇಸು ಕ್ರಿಸ್ತನ ಗುಣಲಕ್ಷಣಗಳು ನಮ್ಮಲ್ಲಿರಬೇಕು. ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಒಂದು ತಪ್ಪು ಮಾಡದ ಹಾಗೆ, ಪಾಪ ಮಾಡದ ಹಾಗೆ, ಬೇರೊಬ್ಬರಿಗೆ ಮೋಸ ಮಾಡದ ಹಾಗೆ, ವಂಚನೆ ಮಾಡದ ಹಾಗೆ ಒಳ್ಳೆ ಮಾರ್ಗದಲ್ಲಿ ಜೀವಿಸಿ ನೀತಿವಂತರಾಗಬೇಕು. ನಂಬಿಕೆಯ ಜೀವಿತವನ್ನು ಜೀವಿಸಬೇಕು. ಸಮಾಧಾನದ ಜೀವಿತ, ಪ್ರೀತಿಯ ಜೀವಿತ, ಪರಿಶುದ್ಧವಾದ ಜೀವಿತ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಆವಾಗ ಯೇಸು ಕ್ರಿಸ್ತನು ಪರಲೋಕದ ರೊಟ್ಟಿಯಾಗಿದ್ದಾನೆ. ಆತನನ್ನು ನಾವು ಸೇವಿಸುತ್ತೇವೆ. ಆತನೊಟ್ಟಿಗೆ ನಾವು ನಿತ್ಯ ಜೀವವನ್ನು ಜೀವಿಸುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ನಮ್ಮ ಹಿರಿಯರು ಮನ್ನಾ ತಿಂದು ಸತ್ತು ಹೋದರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಯಾಕೆ ನಮ್ಮ ಹಿರಿಯರು ಸತ್ತು ಹೋದರೆಂಬುದಾಗಿ ನೋಡುವಾಗ ಅವರು ದೇವರಿಗೆ ಗುಣಗುಟ್ಟುತ್ತಾ ಇದ್ದರು. ನಾವು ಐಗುಪ್ತ ದೇಶದಲ್ಲಿದ್ದಾಗ ಬೆಳ್ಳುಳ್ಳಿ ಚಟ್ನಿ, ಅನೇಕ ಪದಾರ್ಥಗಳನ್ನು ನಾವು ತಿಂದು ನಮ್ಮ ಜೀವಿತವನ್ನು ಜೀವಿಸುತ್ತಾ ಇದ್ದೇವೆ. ನಮ್ಮನ್ನು ಕಾಡಿನಲ್ಲಿ ಕರೆದುಕೊಂಡು ಬಂದಿದ್ದಾರೆ. ನಮಗೆ ತಿನ್ನುವುದಕ್ಕೆ ಮಾಂಸ ಇಲ್ಲ, ಕುಡಿಯುವುದಕ್ಕೆ ನೀರಿಲ್ಲ ಎಂಬುದಾಗಿ ದೇವರಿಗೆ ಗುಣಗುಟ್ಟಿದ್ದರಿಂದ ನಮ್ಮ ಹಿರಿಯರು ಮನ್ನಾ ತಿಂದಾಗಲೂ ಕೂಡ ಸತ್ತು ಹೋದರು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಮ್ಮ ಹಿರಿಯರು ಮನ್ನಾ ತಿಂದು ಸತ್ತು ಹೋದರು. ನಾವಾದರೂ ಜೀವವುಳ್ಳ ಯೇಸು ಕ್ರಿಸ್ತನನ್ನು ಸೇವಿಸುವಾಗ ನಿತ್ಯ ಜೀವ ಹೊಂದಿಕೊಳ್ಳುತ್ತೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಎಷ್ಟು ಭಾಗ್ಯವಂತರು, ನಾವು ಎಷ್ಟು ಧನ್ಯರು. ನಮ್ಮ ಹಿರಿಯರಾದರು ಈ ಲೋಕದಲ್ಲಿ ಮನ್ನಾ ತಿಂದು ಸತ್ತು ಹೋದರು. ನಾವು ಪರಲೋಕದ ರೊಟ್ಟಿ ತಿಂದು ನಿತ್ಯ ಜೀವವನ್ನು ಸೇರುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಮಾತ್ರ ಪರಲೋಕದ ರೊಟ್ಟಿಯನ್ನು ತಿಂದು ನಿತ್ಯ ಜೀವವನ್ನು ಸೇರದ ಹಾಗೆ ಈ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಪರಲೋಕದ ರೊಟ್ಟಿ ಯೇಸು ಕ್ರಿಸ್ತನ ಬಗ್ಗೆ ಈ ಲೋಕದ ಜನರಿಗೆ ಹೇಳಿ, ಈ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ನಿತ್ಯ ಜೀವದ ಕಡೆಗೆ ನಾವು ನಡೆಸುವಂತವರಾಗಬೇಕು. ಈ ಲೋಕದ ಆಹಾರ ತಿನ್ನುವಾಗ ನಮಗೆ ಹಸಿವೆ ಆಗುತ್ತದೆ, ಮತ್ತೆ ಊಟ ಮಾಡಬೇಕೆಂಬುದಾಗಿ ನಮಗೆ ಬಯಕೆ ಆಗುತ್ತದೆ. ನಾವು ಪರಲೋಕದ ರೊಟ್ಟಿ ಯೇಸು ಕ್ರಿಸ್ತನನ್ನು ನಾವು ತಿನ್ನುವಾಗ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ನಾವು ಗ್ರಹಿಸಿಕೊಳ್ಳುವಾಗ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ನಾವು ಕೈಗೊಂಡು ನಡೆಯುವಾಗ ನಮಗೆ ನಿತ್ಯ ಜೀವದ ಸಂತೋಷ ಸಿಗುತ್ತದೆ.
ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ಈ ಲೋಕದ ಆಹಾರಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ನಿತ್ಯ ಜೀವಕ್ಕಾಗಿ ಪರಲೋಕದಿಂದ ಯೇಸು ಕ್ರಿಸ್ತನೇ ನಮಗಾಗಿ ರೊಟ್ಟಿಯಾಗಿ ಇಳಿದು ಬಂದಿದ್ದಾನೆ. ಆತನನ್ನು ಸೇವಿಸುವುದಕ್ಕಾಗಿ ಈ ಲೋಕದಲ್ಲಿ ನಾವು ಪ್ರಯಾಸ ಪಡ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಕ್ಕಾಗಿ ಆಶೀರ್ವದಿಸಲಿ. ಆಮೆನ್.